ಮಕ್ಕಳಿಗೆ ಮ್ಯಾಥ್ಸ್ ಚಾಲೆಂಜ್ ಲೆಕ್ಕಗಳನ್ನು ಹೇಗೆ ಮಾಡೋದು ನೋಡುವ. ಈಗ ಮೊದಲನೇ ಲೆಕ್ಕ 10, 11, 13 ಅಂತಿದೆ. ಕೆಳಗಿನ ರೋದಲ್ಲಿ 7, 8, 10 ಅಂತಿದೆ. ಅದರ ನಂತರ ಕೆಳಗಿನ ರೋದಲ್ಲಿ 4, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ನಂತರ 7 ಇದೆ. ಇಲ್ಲಿ ನಾವು ಏನು ಮಾಡಬೇಕು? ಇಲ್ಲಿ ಕಂಡುಹಿಡಬೇಕಾದ ಯಾವುದು? ಇಲ್ಲಿ ಯಾವ ಸಂಖ್ಯೆ ಬರಬೇಕು ಅಂತ ಕಂಡುಹಿಡಬೇಕು. ಮೊದಲಿಗೆ ಇದನ್ನು ಅಬ್ಸರ್ವ್ ಮಾಡಬೇಕು ಮೊದಲಿಗೆ. ಈಗ ನೋಡಿ, 10 ಆದಮೇಲೆ 11 ಇದೆ, 11 ಆದಮೇಲೆ 13 ಇದೆ. 10ಕ್ಕೆ 1 ಆ್ಯಡ್ ಮಾಡಿದಾಗ 11 ಆಗಿದೆ. 11ಕ್ಕೆ 2 ಆ್ಯಡ್ ಮಾಡಿದಾಗ ಎಷ್ಟಾಗಿದೆ? 13 ಆಗಿದೆ. ಅಂದರೆ ಇಲ್ಲಿ ಏನಾಗಿದೆ? 10ಕ್ಕೆ 1 ಆ್ಯಡ್ ಮಾಡಿದಾಗ 11, 11ಕ್ಕೆ 2 ಆ್ಯಡ್ ಮಾಡಿದಾಗ 13 ಆಗಿದೆ. ಹಾಗೆ ಕೆಳಗಿನ ರೋ ಚೆಕ್ ಮಾಡಿ, ಅಲ್ಲಿ ಕೂಡ ಹಾಗೆ ಇದೆಯಾ ಅಂತ ನೋಡಬೇಕು. 7ಕ್ಕೆ 1 ಆ್ಯಡ್ ಮಾಡಿದಾಗ 8 ಆಗಿದೆ, 8ಕ್ಕೆ 2 ಆ್ಯಡ್ ಮಾಡಿದಾಗ 10 ಆಗಿದೆ. ಆದ ಕಾರಣ ಕೆಳಗೆ ಕೂಡ ಹಾಗೆಯೇ ಆಗಬೇಕು. 4ಕ್ಕೆ 1 ಆ್ಯಡ್ ಮಾಡಿದಾಗ 5 ಬರಬೇಕು. 5ಕ್ಕೆ ಎಲ್ಲಾದರೂ 2 ಆ್ಯಡ್ ಮಾಡಿದಾಗ 7 ಬರ್ತಿದೆಯಾ ಅಂತ ಚೆಕ್ ಮಾಡಬೇಕು. ಹೌದು, 7 ಬರ್ತಿದೆ. ಆದ ಕಾರಣ ಏನು ಉತ್ತರ? 5 ಉತ್ತರ.